ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ 1-1.5 kg ಅಷ್ಟು ಮೀನು ತೊಗೊಂಡಿದ್ದೀನಿ. ಇದು ಪಾಪ್ಲೆಟ್ ಥರನೇ ಇರುತ್ತೆ, ಬಟ್ ಪಾಪ್ಲೆಟ್ ಅಲ್ಲ ಇದು. ಇದು ಅದೇ ಥರದ್ದು, ಇದು ಸ್ವಲ್ಪ ಬೇರೆ ಡಿಫ್ರೆಂಟಾಗಿರುತ್ತೆ ಮೀನಿದು. 1.5 kg ತೊಗೊಂಡಿದ್ದೀನಿ. ಎಲ್ಲ ಕಟ್ ಮಾಡಿಸಿ ಕ್ಲೀನ್ ಮಾಡೋದಕ್ಕೆ 1.5 kg ಇದೆ. ನಾನಿಲ್ಲಿ ಮಸಾಲೆಗೆ ನಾನು ಮನೆಯಲ್ಲೇ ಮಸಾಲೆ ಮಾಡ್ಕೊತೀನಿ, ನಾನು ಅಂಗಡಿಯಿಂದ ಏನು ತರಿಸಲ್ಲ ನಾನು. ನೋಡಿ, ನಾನೊಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ಇದೆ, ಸ್ವಲ್ಪ ಶುಂಠಿ ಇದೆ, ಒಂದು 3 ಸ್ಪೂನಷ್ಟು ಶುಂಠಿ ಇದೆ. ನೋಡಿ, ಸ್ವಲ್ಪ ಕಾಳು ಮೆಣಸಿದೆ 1 ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ಇದೆ ಒಂದು 3 ಸ್ಪೂನು, ಮತ್ತು ಉಪ್ಪಿದೆ, ಉಪ್ಪು ಅರ್ಶಿನದ ಪುಡಿ ಇದೆ. ಇದನ್ನು ಇವಾಗ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸಿ ನಾವು ಒಂಚೂರು ಫ್ರೈ ಮಾಡ್ಕೊಡೋಣ. ತೋರಿಸ್ತೀನಿ ನಿಮಗೆ, ಎಲ್ಲ ಮಿಕ್ಸಿಗೆ ಹಾಕಿ ಜಾರಿಗೆ ಹಾಕಿ ತೋರಿಸ್ತೀನಿ ನಿಮಗೆ ಯಾವ ಥರ ಅದು ಅಪ್ಲೈ ಮಾಡಬೇಕು ಅಂತ. ನೋಡಿ ವೀಕ್ಷಕರೇ, ನಾನು ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಸೇರಿಸಿ ಅದೊಂಚೂರು ರುಬ್ಕೊಡೋಣ. ರುಬ್ಬಾದಮೇಲೆ ಅದಕ್ಕೆ ನಿಂಬೆಹಣ್ಣು ಪೇಸ್ಟ್ ಇದನ್ನು ಹಾಕಿ ಕಾರ್ನ್ಫ್ಲೋರ್ ಹಾಕಿ ನಾನು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ತೀನಿ 1-2 ಸ್ಪೂನು. ಯಾಕೆಂದರೆ ಬೈಂಡಿಂಗಿಗೆ ಅಷ್ಟೇ ಇದು. ಇದು ಮಸಾಲೆ ಎಲ್ಲ ಎಣ್ಣೆಗೆ ಬಿಡಬಾರ್ದು ಅನ್ನೋ ಲೆಕ್ಕಕ್ಕೆ ಅದು ಹಾಕ್ತಾಯಿದ್ದೀನಿ. ಮತ್ತು ನಿಂಬೆಹಣ್ಣು ಹಾಕ್ಕೊತೀನಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತೀನಿ ನಾನು. ಸಣ್ಣದಿದ್ದರೆ ಒಂದು ಹಾಕ್ಕೊಳ್ಳಿ, ಒಂದು ಹಾಕ್ತೀನಿ, ಇಲ್ಲಾಂದರೆ ಸಣ್ಣದು ಸ್ವಲ್ಪ ದೊಡ್ಡದಿದೆ ಇದು, ಹಾಗಾಗಿ ಒಂದು ಸೇರಿಸ್ತಾ ಇದ್ದೀನಿ. ಹಿಂಡ್ಬಿಟ್ಟು ಒಂಚೂರು ಕಲಿಸ್ಕೊಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಅದಕ್ಕೆ ಮೀನಿಗೆ ಅಪ್ಲೈ ಮಾಡ್ತೀನಿ. ಹಚ್ಬಿಟ್ಟು ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದು ಮಸಾಲೆ ಎಲ್ಲ ಇಟ್ಕೊಳ್ಳುತ್ತೆ ಮೀನಿಗೆ. ಆಮೇಲೆ ನಾವು ಫ್ರೈ ಮಾಡ್ಕೊಬೋದು. ನೋಡಿ ವೀಕ್ಷಕರೇ, ಈಗ ಒಂಚೂರು ಕೈನಲ್ಲೇ ಮಿಕ್ಸ್ ಮಾಡ್ಕೊತೀನಿ ನಾನು. ನೋಡಿ, ಇದು ಮೀನು ಹಚ್ಕೊಂಡು ನಾವೆಲ್ಲ ಸೆಟ್ ಮಾಡ್ಕೊಳೋಣ. ನೋಡಿ, ಮತ್ತು ಇದಕ್ಕೆ ನಾನು ಕಲ್ಲರ್ ಆಗಲಿ, ಟೇಸ್ಟ್ ಪೌಡ್ರಾಗಲಿ, ಮತ್ತು ಅಂಗಡಿ ಪೌಡ್ರಾಗಲಿ ರೆಡಿಮೇಡ್ ಏನು ಸೇರಿಸ್ತಾ ಇಲ್ಲ. ಇಲ್ಲಿ ಮನೆಯಲ್ಲೇ ತಯಾರಿಸಿರೋಂಥ ಪೇಸ್ಟ್ ಇದು.
ನೋಡಿ, ಈ ಥರ ಎಲ್ಲ ಹಚ್ಕೊಂಡು ನಾವು ಪ್ಲೇಟಿಗೆ ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಇಲ್ಲಿ ಮಸಾಲೆ ಎಲ್ಲ ಹಚ್ಚಿದ್ದೀನಿ ನಾನು. ಇದನ್ನು ನಾನು ಫ್ರಿಜ್ಜಲ್ಲಿ ಒಂದು ಒಂದು ಕಾಲು ಗಂಟೆ, ಒಂದು 20 ನಿಮಿಷ ಅಷ್ಟು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಆವಾಗ ಅದೆಲ್ಲ ಪೂರ್ತಿ ಸೆಟ್ ಆಗುತ್ತೆ ಫಿಶ್ಗೆ. ಆಮೇಲೆ ನಾನು ಫ್ರೈ ಮಾಡೋದನ್ನ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ ಮೀನು ಫ್ರಿಜ್ನಲ್ಲಿ. ಈಗ ಇದಕ್ಕೆಲ್ಲ ನೆಂದಿದೆ, ಇದು ಉಪ್ಪು ಖಾರ ಎಲ್ಲ ಹಿಡ್ದಂಗೆ ಆಗಿರುತ್ತೆ. ಇವಾಗ ನಾನು ಹಂಚಿಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದಕ್ಕೊಂಚೂರು ಫ್ರೈ ಹಾಕೋಣಂತೆ ಮೀನು ಒಂದೊಂದೇ. ನೋಡಿ, ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳೋಣ ಇದನ್ನು. ನಮಗೆ ಎಷ್ಟು ಎಣ್ಣೆ ಬೇಕೋ ನೀವು ಅಷ್ಟು ಹಾಕ್ಕೊಂಡು ಈ ರವೆ ಫ್ರೈನೂ ಮಾಡ್ಬೋದು. ನಾನಿಲ್ಲಿ ತವಾ ಫ್ರೈ ಮಾಡ್ತಾಯಿದ್ದೀನಿ, ರವೆ ಹಾಕಿಲ್ಲ. ಇನ್ನೊಂದು ಸ್ಟೆಪ್ಪಿಗೆ ನಾನು ರವೆ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ಮತ್ತು ನಾನು ಕಲರ್ ಆಗಲಿ ಮತ್ತು ಟೇಸ್ಟ್ ಪುಡಿ ಆಗಲಿ ಅಂಗಡಿ ಪುಡಿ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ಎಲ್ಲ ಹೋಮ್ ಮೇಡು, ಮನೆಯಲ್ಲೇ ತಯಾರಿಸ್ಕೊಂಡಿರುವಂಥ ನಾನು ಪೇಸ್ಟ್ ಹಾಕ್ಕೊಂಡಿರೋದು. ಇದಾಗಲಿ ಸ್ನೇಹಿತರೆ.
ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಫಿಶ್ ಫ್ರೈ ಅಂತೇಳಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂತು ಅಂತ ಹೇಳಿ. ಧನ್ಯವಾದಗಳು ಸ್ನೇಹಿತರೆ.